ಹಾಯ್, ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಬರೀ ಇವತ್ತಿಂದು ಹೊಸ ವಿಡಿಯೋ. ಇವತ್ತಿನ ವಿಡಿಯೋದಲ್ಲಿ ತೆಂಗಿನಕಾಯಿ ಚಿಪ್ಪು ಬರ್ತಲ್ರಿ, ಅದನ್ನು ಅದರಿಂದ ಏನೆಲ್ಲ ಉಪಯೋಗ ಅದವು ಅದನ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಸ್ಕಿಪ್ ಮಾಡ್ದನ. ಇಷ್ಟ ಆದರೆ ಲೈಕ್ ಮಾಡಿರಿ, ಹೊಸ ನೋಡ್ರಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ನೋಡಿರಿ. ಬರೀ ಈಗ ವಿಡಿಯೋ ಒಳಗೆ ಹೋಗೋಣ. ಸ್ನೇಹಿತರೆ, ಈಗ ನೋಡ್ರಿ, ಇದು ತೆಂಗಿನಕಾಯಿ ಚಿಪ್ಪನ್ನ ಜಿಬ್ರು ಸಮೇತ ಇತ್ತದು. ನಾನು ಈಗ ಜಿಬ್ರ ಎಲ್ಲ ತೆಗೆದು ಇಟ್ಟಿನಿ. ಇದರಿಂದ ಎಷ್ಟು ಉಪಯೋಗ ಅದಾವ ಗೊತ್ತ್ರಿ? ಈಗ ನಾ ಎಲ್ಲನೂ ತೋರಿಸ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡ್ರಿ, ಸ್ಕಿಪ್ ಮಾಡ್ದನ. ಈ ಚಿಪ್ಪಿಂದ ಏನೆಲ್ಲ ಮಾಡ್ಬೋದು ಅಂತೇಳಿ. ಇನ್ನು ಮುಂದೆ ನೀವು ಯಾವತ್ತೂ ಚಿಪ್ಪು ಒಗೆಯಲ್ರಿ, ಮತ್ತು ಹುಡುಕಿ ಹುಡುಕಿ ತೆಗೆದಿಡ್ತೀರಿ. ಈಗ ಬರೀ ಫಸ್ಟಿಗೆ ಇದನ್ನೇನು ಮಾಡ್ಬೇಕಂದ್ರೆ, ದೊಡ್ಡ ದೊಡ್ಡದು ಚಿಪ್ಪಿರುತ್ತಲ್ರಿ, ಅದಾದ್ರೆ ಒಂದು ಸುಟ್ರೆ ನಡೀತೈತಿ, ಆದ್ರೆ ಇದು ಪೀಸ್ ಪೀಸ್ ಆಗೈತಿ. ಈಗ ನಾನು ಇದಿಷ್ಟನ್ನು ಫಸ್ಟು ಸುಡ್ತೀನಿ ರೀ. ಈಗ ಇಲ್ಲೇ ಮ್ಯಾಚ್ ಬಾಕ್ಸ್ ತೊಗೊಂಬಂದೈತಿ ಕೋಪ. ಆಮೇಲೆ ಸ್ನೇಹಿತರೆ, ಇದೊಂದು ಪೀಸ್ನ ತೆಗೆದಿಟ್ಕೋತೀನಿ ನಾನು, ಯಾಕಂದ್ರೆ ಇದು ಇನ್ನೊಂದಕ್ಕೆ ಬೇಕು. ನಿಮ್ಗೆ ಆಮೇಲೆ ತೋರಿಸ್ತೀನಿ ಇದು ಎದಕ್ಕೆ ಬೇಕು ಅನ್ನೋದನ್ನು. ಈಗ ಅದನ್ನ ಸುಡಾಕತ್ತೀನಿ ಸ್ನೇಹಿತರೆ. ಅದು ಸ್ವಲ್ಪ ಚಿಪ್ಪಿಗೆಲ್ಲ ಹತ್ಕೊಲ್ಲ, ಅದು ಬೆಂಕಿ ಹತ್ಕೊಂಡಿಂದ ಈ ಕಡೆ ಹಂಚಿನಾಗ ಹಾಕಿ ಇಟ್ಬಿಡ್ತೀನಿ. ಅದು ಹತ್ತೋರಿಗೆ ಅಷ್ಟೇ ರೀ. ಚಿಪ್ಪಿಗೆಲ್ಲ ಬೆಂಕಿ ತೊಗೊಂತಂದ್ರೆ ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಓಪ ಈಗ ನೋಡಿರಿ, ಹತ್ತೈತಿ ಚಿಪ್ಪಿಗೆ. ಅದು ಇಷ್ಟು ಚಿಪ್ಪದವಲ್ರಿ ಹೊರಗಡೆ, ಅವನ್ನ ತಂದು ಇದ್ರೊಳಗೆ ಹಾಕ್ತೀನಿ ನೋಡ್ರಿ. ಈಗ ಇಷ್ಟು ಇಟ್ಟೀನಿ, ಸುಡಾಕತ್ತೈತಿ ನೋಡ್ರಿ ಸ್ನೇಹಿತರೆ. ಸುಟ್ಟೈತ್ರಿ, ಪೂರ್ತಿ ಪುಡಿ ಪುಡಿ ಆಗಬಾರ್ದು, ಸ್ವಲ್ಪ ಸ್ವಲ್ಪ ಈ ಥರ ಐತಿ. ಈಗ ನಾ ಇದನ್ನ ಮಿಕ್ಸಿ ಹಾಕೋತೀನಿ. ಅದಕ್ಕೂ ಮುಂಚೆ ಏನೆಲ್ಲ ಮಾಡ್ಕೋಬೋದು ಅಂತ ಹೇಳಿದೀನಿ ನೋಡಿರಿ. ಚಿಪ್ಪು ಜಾಸ್ತಿ ಇದ್ದರೆ ಇನ್ನೂ ಜಾಸ್ತಿ ಆಗುತ್ತೆ, ಒಮ್ಮೆಲೆ ಸ್ಟೋರ್ ಮಾಡಿ ಇಟ್ಕೋಬೋದು, ಒಮ್ಮೆಲೆ ಈ ಥರ ಮಾಡಿ ಜಾಸ್ತಿ ಸುಟ್ಟು. ಈಗ ಫಸ್ಟಿಗೆ ಒಂದು ಬೌಲ್ ಒಳಗೆ ನೀರು ತೊಗೊಂಡೀನಿ ರೀ. ಇದ್ರೊಳಗೆ ಒಂದು ಪೀಸು ಇದನ್ನ ಹಾಕ್ಕೋತೀನಿ ರೀ. ಹಾಕ್ಕೊಂಡು ಇದ್ರೊಳಗೆ ಹೂವು ಇಟ್ರೆ, ಯಾವುದಾದ್ರೂ ಹೂವು ಅದು ಇಟ್ರೆ ಎಷ್ಟೊತ್ತವರೆಗೆ ಫ್ರೆಶ್ ಆಗಿರ್ತೈತೆ ರೀ ಹೂವು, ಮತ್ತು ಒಂದು ಒಳ್ಳೆಯ ಘಮ ಇರ್ತೈತಿ. ನೆಕ್ಸ್ಟು ಇದ್ರ ಜೊತೆಗೆ ಇದು ಒಂದು ಪೀಸ್ನ ಒಂದು ಟಿಶ್ಯೂ ಪೇಪರ್ನಾಗ ಹಾಕಿ ಬಾತ್ರೂಮು ಟಾಯ್ಲೆಟ್ ಒಳಗೆ ಇಡೋದ್ರಿಂದ ಫ್ರೆಶ್ ಆಗಿರ್ತೈತೆ ರೀ. ಒಳ್ಳೆ ಏನದು ಕೆಟ್ಟ ವಾಸನೆ ಏನೂ ಬರಲ್ಲ. ಇದನ್ನು ಆ ಥರನೂ ಯೂಸ್ ಮಾಡ್ಬೋದು. ನೆಕ್ಸ್ಟಿಗೆ ಸ್ನೇಹಿತರೆ, ಈಗ ಇದನ್ನು ನಾನು ಮಿಕ್ಸಿ ಹಾಕೋತೀನಿ ರೀ. ಸಣ್ಣಗೆ ಪೌಡ್ರ್ ಮಾಡ್ಕೊಂಬರ್ತೀನಿ. ಆಮೇಲೆ ಇದನ್ನ ಏನು ಮಾಡ್ಬೋದು ಅಂತೇಳಿ ಹೇಳ್ತೀನಿ. ಈಗ ನೋಡಿರಿ, ಇದನ್ನ ಪುಡಿ ಮಾಡ್ಕೊಂಬಂದೀನಿ. ಈಗ ಸ್ನೇಹಿತರೆ, ಇದನ್ನ ಸಾಣ್ಸೀನಿ ರೀ. ನಾವು ಸ್ವಲ್ಪ ಮಾಡ್ಕೊಂಡೀನಿ, ನೀವು ಜಾಸ್ತಿ ಮಾಡ್ಕೊಂಡು ಇಟ್ಕೋರಿ. ಆಮೇಲೆ ಸಣ್ಣಗೆ ಕಲ್ಲಾಗ ರುಬ್ಬಿದ್ರೆ ಚಲೋ ರೀ ಇದು ಮಿಕ್ಸಿಕ್ಕಿಂತ. ಇಲ್ಲಾಂದ್ರೆ ಈ ಥರ ಪೀಸ್ ಪೀಸ್ ಅಂದ್ರೆ ಫುಲ್ ಸಾಫ್ಟಾಗಿ ಬರೋದಿಲ್ಲ. ಈಗ ಇದನ್ನು ಮತ್ತೆ ಇನ್ನೇನು ಚಲೋಂಗಿಲ್ಲ ರೀ, ಇದು ಇನ್ನೊಂದಕ್ಕೆ ಯೂಸ್ ಆಗುತ್ತೆ, ತೋರಿಸ್ತೀನಿ. ಈಗ ಈ ಪೌಡ್ರನ್ನ ಬ್ರಷ್ ಮಾಡೋಕೆ ಯೂಸ್ ಮಾಡ್ಬೋದು ರೀ. ಸರಿ, ಕೈ ಬಿಡು. ಹಾಂ, ಹಚ್ಕೋ. ಬ್ರಷ್ ಮಾಡೋಕ್ಕೆ ಯೂಸ್ ಮಾಡಿದ್ರೆ ಹಲ್ಲು ಹಳದಿ ಹಲ್ಲು ಎಷ್ಟು ಹೆಂಗೆ ಇದೆಲ್ಲ ಹೊಕ್ಕ ಗೊತ್ತ್ರಿ, ವೈಟ್ ಹಲ್ಲು ಆಗ್ತಾವೆ. ಈಗ ಹಳ್ಳ್ಯಾಗೆಲ್ಲ ಇಡ್ಲಿ ಪುಡಿಲಿ ತಿಕ್ತೀವಲ್ರಿ, ಸೇಮ್ ಹಂಗೆ ಅದಕ್ಕಿಂತ ವರ್ಕ್ ಆಗುತ್ತೆ ಇದು. ಬೇಕಾದ್ರೆ ಒಂದ್ಸರಿ ಟ್ರೈ ಮಾಡಿರಿ. ನಾನು ನಿಮ್ಗೆ ಇದನ್ನ ಇದರಲ್ಲೇ ಬ್ರಷ್ ಮಾಡೇ ತೋರಿಸ್ತೀನಿ ಈಗ ನೋಡಿ. ಆಮೇಲೆ ನೆಕ್ಸ್ಟ್ ಸ್ನೇಹಿತರೆ, ಇದೇನೈತಲ್ರಿ ಮಿಕ್ಸಿ ಹಾಕಿದ್ದು ಭಾಳ ರಫ್ ಆಗಿರೋದು, ಇದನ್ನು ಗಿಡಗಳಿಗೆ ಹಾಕ್ತೀನಿ ರೀ. ಅಂದ್ರೆ ಇದು ಚಲೋತ್ನಾಗಿ ಒಳ್ಳೆ ಹೆಂಗಂದ್ರೆ ಗೊಬ್ಬರ ಥರ ಕೆಲಸ ಮಾಡ್ತೈತ್ರಿ. ಆಮೇಲೆ ಇದ್ರೊಳಗೆ ಸ್ನೇಹಿತರೆ ಇನ್ನೊಂದು ಏನಪ್ಪ ಅಂದ್ರೆ ಇದನ್ನು ಮಿಕ್ಸ್ ಮಾಡಿ ಕಲಿಸಿ ಈಗ ತಲೆ ಕೂದಲು ಬಿಳಿ ಕೂದಲಾದಾಗ ಅವನ್ನ ಕರಿ ಕೂದಲು ಮಾಡೋಕೆ ಇದನ್ನೇ ಯೂಸ್ ಮಾಡ್ಕೊಬೋದು ರೀ, ಮಸ್ತಾಗುತ್ತೆ. ಅದನ್ನ ಇನ್ನೊಂದು ಸರಿ ಯಾವಾಗಾದರೂ ಶೇರ್ ಮಾಡ್ತೀನಿ. ಈಗ ನಾನು ಮೊದಲಿಗೆ ಇದನ್ನ ಬ್ರಷ್ ಮಾಡಿ ತೋರಿಸ್ತೇನೆ ರೀ. ಆಮೇಲೆ ಈ ಥರ ಚಿಪ್ಪನ್ನ ಒಂದು ಪೀಸ್ನ ಯಾವುದಾದ್ರೂ ಕಾಳು ಬೇಳೆ ಕುದಿಯೋಕೆ ಹಾಕ್ತೀವಲ್ಲ ರೀ, ಅವಾಗ ಅದ್ರ ಜೊತೆ ಇದನ್ನ ಹಾಕಿ ಕುದಿಯೋ ಇರ್ಬೇಕು ರೀ. ಬ್ಯಾಳೆ ಎಷ್ಟು ಮಸ್ತಾಗಿ ಕುದ್ದಿರ್ತೈತಿ ಗೊತ್ತು ರೀ. ಒಂದ್ಸರಿ ಟ್ರೈ ಮಾಡಿರಿ. ಸದ್ಯಕ್ಕೆ ಈಗ ನಾನು ಇವತ್ತು ಬೇಳೆ ಏನೋ ಕುದ್ಸಾಕತ್ತಿಲ್ಲ, ಇಲ್ಲಾಂದ್ರೆ ಮಾಡಿ ತೋರಿಸ್ತಿದ್ದೆ. ನೆಕ್ಸ್ಟ್ ಯಾವಾಗಾದರೂ ಮಾಡುವಾಗ ತೋರಿಸ್ತೀನಿ. ಆಮೇಲೆ ಸಣ್ಣ ಪೀಸ್ ಹಾಕ್ಬಿಟ್ರಿ, ಮತ್ತು ಅದ್ರ ಮಿಕ್ಸಾಗಿ ತೆಗಿಯೋಕೆ ಗೊತ್ತಾಗೋದಿಲ್ಲ ಒಂದೊಂದು ಸರಿ. ಅದಕ್ಕೆ ಇಷ್ಟು ಇಲ್ಲ, ಇದಕ್ಕಿಂತ ಮೀಡಿಯಮ್ ಒಂದಿಷ್ಟು ಈ ಕಡೆ ಐತಲ್ಲ ರೀ, ಇದರೊಂದು ಮುಕ್ಕಾಲು ಭಾಗ ಇಷ್ಟು ಪೀಸ್ ಹಾಕಿ ಕುದಿಸಿ ನೋಡ್ರಿ ಒಂದ್ಸರಿ ಎಷ್ಟು ಬೇಗ ಬೆಂದಿರ್ತೈತಿ ಬೇಳೆ ನೋಡಿರಿ. ನೋಡಿರಿ ಎಷ್ಟು ವೈಟ್ ಅದು ಕಲರ್, ಭಾಳ ವರ್ಕ್ ಆಗತ್ತೆ ರೀ ಹಲ್ಲು ತಿಕ್ಕಾಕ. ಆಮೇಲೆ ಗಿಡಗಳಿಗೆ ಪ್ರತಿಯೊಂದಕ್ಕೂ ಭಾಳ ಯೂಸ್ ಐತೆ ರೀ. ನಮಗೂ ಗೊತ್ತು ಇಷ್ಟು ದಿನ ಇದು ಈ ಥರ ಎಲ್ಲ ಉಪಯೋಗ ಮಾಡ್ಕೋಬೋದಂತ ಗೊತ್ತಿಲ್ಲ, ಎಷ್ಟೋ ವೇಸ್ಟ್ ಮಾಡಿರ್ತೀವಿ ಚಿಪ್ಪೆಲ್ಲ ಒಗೆಯೋದು, ಕಾಯಿ ತಗೊಂಡ್ಬಿಡ್ಲೆ ಒಗೆದು ಬಿಡೋದು ಅವನ್ನ. ಎಲ್ಲದರಿಂದ ಕಸದಿಂದ ರಸ ಮಾಡ್ಬೋದು, ಎಲ್ಲದರಿಂದ ಉಪಯೋಗ ಇರ್ತೈತೆ ರೀ. ಆಮೇಲೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರ್ತೈತೆ ಅನ್ಕೋತೀನಿ ಸ್ನೇಹಿತರೆ. ಇಷ್ಟ ಆದರೆ ಲೈಕ್ ಮಾಡಿರಿ, ಹೊಸ ನೋಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತು ಇನ್ನೊಂದು ಯೂಸ್ಫುಲ್ ವಿಡಿಯೋದೊಂದಿಗೆ ಸಿಗ್ತೀನಿ ರೀ.